ಏನೋ ಒಂದು ಹಸು ತೊಗೊಂಡಿದ್ದ, ಆ ಹಸುವಿಂದ ಮಾರಬೇಕು, ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇಂಟ್ರೆಸ್ಟ್. ಇವತ್ತು 145 ಹಸು, ಡೈಲಿ 80,000 ರೂಪಾಯಿ ಹಾಲು ಹೋಗುತ್ತೆ ನನಗೆ. ನನಗೆ ಗೊತ್ತು ಹಾಲಲ್ಲಿ ಏನಿದೆ ಅಂತ, ಎಷ್ಟು ಲಾಭ ಇದೆ. ವರ್ಷಕ್ಕೆ 90ರಿಂದ 95 ಲಕ್ಷ ರೂಪಾಯಿ ಬರೀ ಗೊಬ್ಬರ ಮಾಡ್ತೀನಿ ನಾನು. 90-95 ಲಕ್ಷ ವರ್ಷಕ್ಕೆ 78ರಿಂದ 80 ಲಕ್ಷ ರೂಪಾಯಿ ಅನುದಾನ ತೊಗೊತೀನಿ. ನಮ್ಮದೇ ಓನ್ ಪ್ಯಾಕೆಟ್ ಇದೆ. 1 ಲೀಟ್ರ್ ಗಿರ್ ಹಸು ಬೇಕಾ? 120 ರೂಪಾಯಿ ಲೀಟ್ರ್. ಬೇಕಾದ್ರೆ ಬಾ, ಇಲ್ಲ ಬಿಡು. ನನ್ನ ಹತ್ರ ಇರೋ ಹಸು ಅದು. ಎಮ್ಮೆ ಹಾಲು ಬೇಕಾ? 60 ರೂಪಾಯಿ ಲೀಟ್ರ್. ಬೇಕಾದ್ರೆ ಬಾ, ಬಿಡು. ಮನೆ ಹತ್ರ ಬಂದು ಇಟ್ಕೊಂತಾರೆ. ನಾವೇನಂದ್ರೆ ನಮ್ಮ ಉದ್ಯೋಗನ ನಾವು ರೆಡಿ ಮಾಡಿ 20 ಹಸು ಆಯ್ತಾ, 40,000 ರೂಪಾಯಿ ಲೇಬರ್ ತಗೊಂಡು ರಾಜನ ಥರ ಬದುಕ್ಬೇಕ್ರಿ. ನಾನು ಹೇಳೋದು, ನಾವು ಈ ರೈತರು ಯಾವಾಗ ಒಳ್ಳೆ ಜೀವನ ಮಾಡ್ಬೇಕು? ರೈತರು ಒಳ್ಳೆ ಜೀವನ ಮಾಡೋದು ಯಾವಾಗ? ನಾವು ರೈತರ ಸಮಸ್ಯೆ ಏನಂದ್ರೆ, ನಾವು ಯಾವತ್ತೂ ಹಾಳಾಗಿ ಇರ್ತೀವಿ. ಇವತ್ತು ಬೆಂಗಳೂರು ಹೋಗ್ರಿ, ಎಲ್ಲಿ ಹೋಗ್ರಿ, ಯಾವ ಶಿವಮೊಗ್ಗ ತಹಶೀಲ್ದಾರ್ ಪ್ರೆಸಿಡೆಂಟ್ ಯಾರಾದ್ರೂ ಆಗ್ಲಿ, ಎತ್ತಿದ್ದವ್ರು ಮಾತಾಡ್ತಾರೆ ನಮಗೆ. ಯಾಕಂದ್ರೆ ನಾವು ರೈತರಿಗೆ ಒಂದು ಬೆಲೆ ಇಟ್ಟಿದೀವಿ. ಅದು ಯಾವುದೇ ರೀತಿ ಹಂಗೆ ಬೆಳೆಯೋದು ಮಾಡ್ಬೇಕು. ನೀವು ಒಂದು ಎರಡು ಹಸು ತಗೊಂಬನ್ನಿ, ಮೇಂಟೈನ್ ಮಾಡಿ, ನಿಮಗೆ ಸಂತೋಷ ಆಗ್ಬಿಡ್ತಾ? ನೆಕ್ಸ್ಟ್ 10 ನಿಮಗೆ ಇದು ಮಾಡ್ತೇನೆ ಅಂದ್ರೆ 20 ಹಸು ನಾನು ಹಂಗೆ ಕಳಿಸ್ಬಿಡ್ತೀನಿ. 20 ಹಸು ಹಂಗೆ ಕಳಿಸ್ಬಿಡ್ತೀನಿ.